ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಸುಸ್ಲ ಮಂಡಕ್ಕಿ ಸುಸ್ಲ, ಕರಕರ ಮಂಡಕ್ಕಿ ಸುಸ್ಲ ಮಾಡ್ತಿದ್ದೀನಿ ನೋಡ್ರಿ. ಕರ್ಕರ ಇರು. ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇವು ಗರಿಗರಿಯಾದ ಕರಕರ ಅನ್ನೋ ಮಂಡಕ್ಕಿ. ಮಂಡಕ್ಕಿನ ಕ್ಲೀನ್ ಮಾಡಿಕೊಂಡು ನೀರಲ್ಲಿ ಚೆನ್ನಾಗಿ ತೊಯ್ಸ್ಕೋಬೇಕು. ಅವು ಚಂದ ಮೆತ್ತಗಾದ ನಂತರ ಒಂದು ಬೌಲಿಗೆ ಹಾಕೋಬೇಕು. ಒಂದು ಕಡೆ ಕಡಾಯಿಯಲ್ಲಿ ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಮಾಡೋಕೆ ಇಡಬೇಕು. ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿರಿ ನಾನು. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಬಿಸಿ ಆಗಬೇಕು ಅದು. ಎರಡು ಚಮಚ ಎಣ್ಣೆ ತೊಗೊಂಡಿದ್ದೀನಿ. ಎರಡು ಚಮಚ ಅಂದ್ರೆ ಅದು ಒಂದು ನಾಲ್ಕು ಚಮಚ ಲೆಕ್ಕ, ದೊಡ್ಡ ಚಮಚ ಇದು. ಸಾಸಿವೆ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಚಮಚ ಸಾಸಿವೆ, ಒಂದು ಸ್ವಲ್ಪನೇ ಜೀರಿಗೆ. ಅವು ಚಟ್ಪಟ ಅನ್ನಬೇಕು. ಚಟ್ಪಟ ಅಂದ ತಕ್ಷಣ ಶೇಂಗಾ ಹಾಕ್ಕೊಂಡಿದ್ದೀನಿ. ಶೇಂಗಾನು ಸ್ವಲ್ಪ ಕಲರ್ ಚೇಂಜ್ ಆದ ನಂತರ ಈರುಳ್ಳಿ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈಗ ಒಂದು ಕಡೆ ಪುಟಾಣಿನ ಪೌಡ್ರ್ ಮಾಡಿಟ್ಕೊಂಡೆ. ಮತ್ತು ಒಂದು ಟೊಮೆಟೊ ತೊಗೊಂಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡಿಕೊಂಡು. ಹಸಿಮೆಣಸಿನ್ಕಾಯಿ ಒಂದು ಆರು ತೊಗೊಂಡಿದ್ದೀನಿ, ಆರು ಸಣ್ಣದಾಗಿ ಕಟ್ ಮಾಡಿಕೊಂಡು. ಆಮೇಲೆ ಟೊಮೆಟೊ ಕೂಡ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ತೀನಿ. ಇವೆಲ್ಲ ಸ್ವಲ್ಪ ಬಾಡಬೇಕು, ಇವು ಎಣ್ಣೆಯಲ್ಲಿ ಕರಗಬೇಕು. ಅದು ಸ್ವಲ್ಪ ಕರಗಿ ಸ್ವಲ್ಪ ಕರಗೋವರೆಗೂ ಒಂದು ಒಂದು ನಿಮಿಷ ಎರಡು ನಿಮಿಷ ಅಷ್ಟೇ ಸಾಕು. ಅದಕ್ಕೆ ಅರಿಶಿನ ಹಾಕ್ಕೋತೀನಿ, ಒಂದು ಕಾಲು ಚಮಚ ಸ್ಪೂನ್. ಆಮೇಲೆ ಒಂದು ಸ್ವಲ್ಪ ರುಚಿಗೆ ಉಪ್ಪು. ಹಸಿಮೆಣಸಿನ್ಕಾಯಿ ಹಾಕ್ಕೊಂಡ್ರೂ ಕೂಡ ಒಂದು ಸ್ವಲ್ಪನೇ ಅಚ್ಕಾರದ ಪುಡಿ ಕೂಡ ಹಾಕ್ಕೋತೀನಿ ಅದಕ್ಕೆ ಟೇಸ್ಟ್ ಬರೋ ಸಲುವಾಗಿ. ಅದಿಷ್ಟು ಬಾಡಿದ ನಂತರ ಕರಿಬೇವು ಕೂಡ ಹಾಕಿದ್ದೀನಿ. ಇನ್ನೊಂದು ಬೌಲಲ್ಲಿ ಅದೇನು ಗರಿಗರಿ ಮಂಡಕ್ಕಿ ಏನು ತೊಯ್ಸಿಟ್ಕೊಂಡಿದ್ನಲ್ಲ, ಅದಕ್ಕೆ ಅರಿಶಿನ, ಸ್ವಲ್ಪ ಉಪ್ಪು, ರುಚಿಗೆ ಉಪ್ಪು ಮತ್ತು ರುಬ್ಬಿಕೊಂಡ ಪುಟಾಣಿ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಎಣ್ಣೆಯಲ್ಲಿ ಹಾಕಿದಾಗ ಅದು ಮಿಕ್ಸ್ ಮಾಡೋದು ಸ್ವಲ್ಪ ಸರಿಯಾಗಲಿಕ್ಕಿಲ್ಲ, ಹಾಗಾಗಿ ನಾವು ಇದರಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು ಇದನ್ನು. ಅಂದರೆ ಎಲ್ಲ ಕಡೆ ಹತ್ತದದು ಪುಟಾಣಿ ಪೌಡ್ರಾಗಲಿ, ಅರಿಶಿನ ಮತ್ತು ಉಪ್ಪು ಚೆನ್ನಾಗಿ ಮಿಕ್ಸ್ ಆಗಬೇಕು. ಇಲ್ಲೇ ನಾವು ಒಗ್ಗರಣೆಯಲ್ಲಿ ಕೂಡ ಹಾಕಿದ್ದೀವಿ ಸ್ವಲ್ಪ ಸ್ವಲ್ಪ, ಮತ್ತು ಇದರಲ್ಲಿ ಕೂಡ ಸಪ್ರೇಟಾಗಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊತೀವಿ. ರುಚಿಗೆ ನಿಮಗೆ ಎಷ್ಟು ಬೇಕಷ್ಟೇ ಉಪ್ಪನ್ನು ಹಾಕ್ಕೊಳ್ರಿ. ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆದ ನಂತರ ಎಣ್ಣೆಯಲ್ಲಿ ಕ ಮಿಕ್ಸ್ ಮಾಡೋದಕ್ಕೆ ಈಸಿ ಆಗ್ತದೆ. ಹಾಗಾಗಿ ನಾವು ಇನ್ನೊಂದು ಟ್ರಿಕ್ಸ್ ಹೇಳ್ಬೇಕಂತಂದರೆ ಹಾಲು ಹಾಕ್ತೀವಿ ಇದಕ್ಕೆ. ಅಂದ್ರೆ ಮಲ್ಲಿಗೆಯಷ್ಟೇ ಮೃದುವಾಗಿ ಸುಸ್ಲಾ ಆಗುತ್ತೆ ಅದು ಮಂಡಳ ಸುಸ್ಲಾ. ಹಾಗಾಗಿ ಹಾಲು ಹಾಕೋತೀನಿ, ಒಂದು ಅರ್ಧ ಕಪ್ ಹಾಕ್ಕೊಂಡಿರ್ತೀನಿ ಹಾಲು. ನಾನು ಪುಟಾಣಿ ಮಿಕ್ಸ್ ಮಾಡೋದ್ರಲ್ಲಿ ಸ್ವಲ್ಪ ಸಕ್ಕರೆ ಕೂಡ ಮಿ ಹಾಕಿದ್ದೀನಿ ನಾನು, ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು. ನೀವು ಎಷ್ಟಾದರೂ ಹಾಕ್ಕೊಳ್ರಿ, ನಾನು ಶುಗರ್ ಸಲುವಾಗಿ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಮತ್ತು ಇದು ಒಗ್ಗರಣೆಯಲ್ಲಿ ಹಾಲು ಚೆನ್ನಾಗಿ ಕುದಿಬೇಕಿದು, ಸ್ವಲ್ಪ ಕುದಿ ಬಂತಿದು ಸಾಕು. ಇದನ್ನು ನೋಡಿರಿ, ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ ಮಂಡಕ್ಕಿನ, ಅದೆಲ್ಲ ಅದರಲ್ಲಿ ಒಗ್ಗರಣೆಯಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕೀಗ. ಆಲ್ರೆಡಿ ನಾವು ಅದರಲ್ಲಿ ಉಪ್ಪೆಲ್ಲ ಹಾಕಿದ್ವಲ್ಲ, ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಒಗ್ಗರಣೆಯಲ್ಲಿ ಕೂಡ ಸ್ವಲ್ಪ ಹಾಕ್ಕೊಂಡಿದ್ವಲ್ಲ, ಹಾಗಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಬೆರಿಬೇಕಿದು. ಆ ಒಗ್ಗರಣೆ ಫುಲ್ ಅದಕ್ಕೆಲ್ಲ ಕಲಸಿ ನೋಡಿರಿ, ಈ ಥರ ಕಲಿಸ್ಕೋಬೇಕು, ಚೆನ್ನಾಗಿ ಕಲಿಸ್ಕೊಳ್ರಿ. ಅಂದರೆ ಎಲ್ಲ ಕಡೆ ಕರೆಕ್ಟಾಗಿ ಮಿಕ್ಸ್ ಆಗ್ತದೆ. ಇದೆಲ್ಲ ಮಿಕ್ಸ್ ಆದ ನಂತರ ತಿನ್ನಕ್ಕೆ ರೆಡಿ ಆಗಿಬಿಡ್ತದೆ ನೋಡ್ರಿ. ಏನು ಒಂದು ಹತ್ತು ನಿಮಿಷ ಸಾಕು. ಅವಲ್ಲ ಒಗ್ಗರಣೆ ಮಂಡಕ್ಕಿ, ಕರಿಗರಿ ಮಂಡಕ್ಕಿ ಸುಸ್ಲಾ ಮಾಡೋಕ್ಕೆ ಒಂದು ಹತ್ತು ನಿಮಿಷದಲ್ಲೇ ರೆಡಿ ಆಗ್ತದೆ. ಸ್ನ್ಯಾಕ್ಸ್ ಥರ ನೀವು ಬೆಳಗ್ಗೆನೂ ಮಾಡ್ಕೋಬೋದು, ಟಿಫನ್ ಕೂಡ ಆಗುತ್ತೆ ಇದು. ಇಲ್ಲಾಂದ್ರೆ ಸಾಯಂಕಾಲ ಚಹಾ ಜೊತೆ ಕೂಡ ತೊಗೋಬೋದು, ಸ್ನ್ಯಾಕ್ಸ್ ಥರ ತಿನ್ಬೋದು. ಎನಿ ಟೈಮ್ ಮಾಡ್ಕೊಂಡು ತಿನ್ನೋಕ್ಕೆ ಇದು ಫಟಾಫಟ್ ರೆಡಿಯಾಗೋ ಸುಸ್ಲಾ, ಮಂಡಕ್ಕಿ ಸುಸ್ಲಾ ಮಾಡಿಕೊಡ್ರಿ, ತಿನ್ನಿರಿ. Thank you so much. ಧನ್ಯವಾದಗಳು ಎಲ್ರಿಗೂ.